ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ನಿಮ್ಮ ಪರ್ಸನ್ ಚಿಂತೆ ಏನಿದೆ, ಅವರ ಮನಸ್ಸಿಗೆ ಏನು, ಮೈಂಡಲ್ಲಿ ಏನಿದೆ ನಿಮ್ಮ ಬಗ್ಗೆ, ನಿಮ್ಮ ಪರ್ಸನ್ ನಿಮ್ಮ ವ್ಯಕ್ತಿಯ ಬಗ್ಗೆ ನಿಮ್ಮ ನೆನ್ಪು ಮಾಡ್ಕೊಳ್ಳಿ. ಅವರ ಮೈಂಡಲ್ಲಿ ಅವರ ಚಿಂತೆ ಏನಿದೆ ಅಂತ ನೋಡೋಣ. ಅವರು ಏನು ಥಿಂಕ್ ಮಾಡ್ತಾ ಇರ್ಬೋದು, ಅವರಿಗೆ ಯಾವ ಯೋಚನೆ ಇರ್ಬೋದು, ನಿಮ್ಮ ಮೇಲೆ ಏನು ಚಿಂತೆ ಬಂದಿರುವಂಥದ್ದು, ನಿಮ್ಮ ವ್ಯಕ್ತಿ, ನಿಮ್ಮ ಪರ್ಸನ್ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿ ಅವರು ನಿಮ್ಮನ್ನು ತುಂಬ ಇಷ್ಟಪಡುವಂಥ ವ್ಯಕ್ತಿಗಳಾಗಿರ್ತಾರೆ. ಅವರ ಮೈಂಡಲ್ಲಿ ನಿಮ್ಮನ್ನು ಬಿಟ್ಟು ಹೋಗ್ತಾರಾ ಅನ್ನೋ ಮೈಂಡಲ್ಲಿ ಅವರು ಇದ್ದಾರೆ. ನೀವೇನಾದರೂ ನನ್ನನ್ನು ಬಿಟ್ಟು ಹೋಗ್ಬೋದು, ನನ್ನನ್ನು ತಳ್ಬೋದು ಅನ್ನೋ ಮೈಂಡಲ್ಲಿ ಅವರು ಇದ್ದಾರೆ, ಯೋಚನೆನ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದು ಚಿಂತೆ ಬಂದಿರುವಂಥದ್ದು. ಏನು ಚಿಂತೆ ಅಂದರೆ, ನೀವು ಅವರನ್ನು ಬಿಟ್ಟು ಹೋಗ್ಬಿಡ್ತೀರಾ, ಅವರನ್ನು ದೂರ ತಳ್ತೀರಾ ಅನ್ನೋ ಮೈಂಡಲ್ಲಿ ಅವರು ಇದ್ದಾರೆ. ಅವರು ನಿಮ್ಮನ್ನು ಬಿಟ್ಟು ಹೋದರೆ ಅವರು ಕೂಡ ಏನು ಮಾಡಲಿ ನಾನು ಅಂತ ಯೋಚನೆ ಮಾಡ್ತಾ ಇರುವಂಥದ್ದು. ತುಂಬ ವಿಶಾಲವಾಗಿರುವಂಥ ಮನಸ್ಸು ಅವ್ರದ್ದಾಗಿರುತ್ತೆ. ಇಲ್ಲಿ ಥರ್ಡ್ ಪಾರ್ಟಿಯಿಂದ ಕೆಲವರು ಸಮಸ್ಯೆಗಳಿಂದ ಇದ್ದಾರೆ ಅಂತಲೂ ಇದೆ. ತುಂಬ ಪ್ರೀತಿನ ಇಟ್ಕೊಂಡಿದ್ದಾರೆ. ಇಲ್ಲಿ ಕೆಲವರು ತುಂಬ ಪ್ರೀತಿನ ಇಟ್ಕೊಂಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅವರ ಚಿಂತೆ ಬಂದು ಏನಾದರೂ ಥರ್ಡ್ ಪಾರ್ಟಿ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದಾರಾ ಅಂತ ಇದೆ. ಇಲ್ಲಿ ಥರ್ಡ್ ಪಾರ್ಟಿ ಅಂದರೆ ಇಲ್ಲಿ ಕೆಲವರು ಮ್ಯಾರೇಜಸ್ ಕೂಡ ಇರುವಂಥದ್ದು, ಅವರು ಕೂಡ ಅನುಮಾನನ ಪಡ್ತಾ ಇರ್ಬೋದು. ಮತ್ತು ಇಲ್ಲಿ ಕೆಲವರು ನನ್ನನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿಲ್ಲ ಅನ್ನೋ ಯೋಚನೆಯಲ್ಲೂ ಇದ್ದಾರೆ, ಚಿಂತೆನೂ ಮಾಡ್ತಾ ಇರ್ಬೋದು ನಿಮ್ಮ ಪರ್ಸನ್. ಅವ್ರ ಮೈಂಡಿಗೆ ಎಲ್ಲೋ ದೇವಸ್ಥಾನಕ್ಕೆ, ಯಾವುದೋ ಗಣೇಶನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿಲ್ಲ ನನ್ನ ಅಂತ ಬೇಜಾರಲ್ಲಿ ಇದ್ದಾರೆ ಅಂತಲೂ ಇದೆ. ಮತ್ತು ಇಲ್ಲಿ ನನ್ನ ಬಗ್ಗೆ ಅವರು ಯೋಚನೆ ಮಾಡ್ತಾರಾ, ನನ್ನ ಸೇಫ್ಟಿ ಬಗ್ಗೆ ಯೋಚನೆ ಮಾಡ್ತಾರಾ ಅಂತಲೂ ಇಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ನನ್ನ ಸೇಫ್ಟಿನ ಮಾಡ್ತಾರಾ ಅವರು ಅಂತ ಯೋಚನೆ, ಪ್ರೊಟೆಕ್ಷನಲ್ಲಿ ಇರ್ತಾರಾ ನನ್ನ ಜೀವನದಲ್ಲಿ ಅವರು ಅಂತ ಯೋಚನೆನ ಮಾಡ್ತಾ ಇದ್ದಾರೆ. ನಿಮ್ಮ ವ್ಯಕ್ತಿ ಚಿಂತೆ ಬಂದು ಮುಂದೆ ನೀವು ಅವ್ರ ಜೀವನದಲ್ಲಿ ಪ್ರೊಟೆಕ್ಷನ್ ಆಗಿ ಇರ್ತೀರಾ ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ನಿಮ್ಮ ಆರ್ಟಲ್ಲಿ ನಿಜವಾಗಿಯೂ ನಾನು ಇದ್ದೀನಾ ಅಂತ ಕೆಲವರು ಚಿಂತೆಯಲ್ಲಿ ಇರ್ಬೋದು. ನಿಜವಾಗಿಯೂ ನನ್ನ ಪ್ರೀತಿ ಮಾಡ್ತಾ ಇದ್ದಾರಾ ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ನಾನು ಇವ್ರ ಜೊತೆ ಇರ್ತೀನಾ, ನಿಜವಾಗಿ 100% ಇವ್ರ ಜೊತೆ ನಾನು ಇರ್ತೀನಾ, ಬೇರೆ ಏನಾದರೂ ಥರ್ಡ್ ಪಾರ್ಟಿ, ಎರಡೆರಡು ಕಡೆ ಥರ್ಡ್ ಪಾರ್ಟಿ ಇದೆಯಾ ಇವ್ರ ಮೈಂಡಲ್ಲಿ ಇರ್ಬೋದಾ ಅಂತಲೂ ಕೂಡ ಬಂದಿರುವಂಥದ್ದು. ಬೇರೆ ಹೊಸದಾಗಿ ಪ್ರೀತಿನ ನೋಡ್ಕೊಂಡಿರ್ಬೋದಾ ಅಂತ ಯೋಚನೆನ ಮಾಡ್ತಾ ಇದ್ದಾರೆ ಅವ್ರ ಮೈಂಡಲ್ಲಿ. ಮತ್ತು ಇಲ್ಲಿ ನಿಮ್ಮ ಪರ್ಸನ್ ತುಂಬ ಟೆನ್ಷನಲ್ಲಿ ಇದ್ದಾರೆ. ಅವರ ಮೈಂಡು ಒಂದೇ ಕಡೆ ನಿಲ್ತಾ ಇಲ್ಲ, ಕೆಲವರಲ್ಲಿ ಒಂದೇ ಕಡೆ ನಿಲ್ತಾ ಇಲ್ಲ, ಕನ್ಫ್ಯೂಷನ್ಸ್ನ ಇಟ್ಕೊಂಡಿರುವಂಥದ್ದು. ಅವರ ಚಿಂತೆ ಬಂದು ನಿಮ್ಮನ್ನು ಬಿಟ್ಟು ಹೋಗ್ಬಿಡ್ತಾರಾ, ನನ್ನನ್ನು ಬಿಟ್ಟು ಹೋಗ್ಬಿಡ್ತಾರಾ, ನನ್ನ ಜೊತೆನೇ ಕರ್ಕೊಂಡು ಹೋಗ್ತಾರಾ ಅಂತ ಅವ್ರ ಮೈಂಡಲ್ಲಿ ಓಡ್ತಾ ಇರುವಂಥದ್ದು. ಅವರ ಮಾತನ್ನು ನೀವು ಕೇಳಿಸ್ಕೋತಾ ಇಲ್ಲ. ಕೆಲವರು ಇಲ್ಲಿ ಅವ್ರ ಮಾತನ್ನು ನೀವು ಸರಿಯಾಗಿ ಕೇಳಿಸ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಅವ್ರು ಏನು ಮಾತಾಡಿದ್ರು ಕೂಡ ಅದನ್ನು ರೆಸ್ಪಾನ್ಸ್ ನೀವು ಮಾಡ್ತಾ ಇಲ್ಲ ಅಂತ ಕೆಲವರು ಚಿಂತೆಯಲ್ಲಿ ಇದ್ದಾರೆ. ತುಂಬ ಸ್ಟಕ್ಕಲ್ಲಿ ಇದ್ದಾರೆ. ನೀವು ಕೆಲವರು ಮಾತಾಡಿಸ್ತಿಲ್ಲ ಅಂತಲೂ ತುಂಬ ಚಿಂತೆಯಲ್ಲಿ ಇದ್ದಾರೆ. ನೀವು ಮಾತಾಡಿಸ್ತಾ ಇಲ್ಲ, ನೀವು ಅವ್ರನ್ನ ಕರಿತಾ ಇಲ್ಲ, ಮಾತಾಡಿಸ್ತಾ ಇಲ್ಲ, ಮೀಟ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನೋ ಚಿಂತೆಯಲ್ಲಿ ಇದ್ದಾರೆ ನಿಮ್ಮ ಪರ್ಸನ್. ನೀವು ಇಲ್ಲಿ ಕೆಲವರು ನೀವೇ ಬಂದು ಮಾತಾಡಿಸ್ತೀರಾ ಅಂತ ಯೋಚನೆ ಮಾಡ್ತಾ ಇದ್ದಾರೆ, ಕಣ್ಣೀರನ್ನು ಹಾಕ್ತಾ ಇದ್ದಾರೆ, ನೋವಲ್ಲಿ ಇದ್ದಾರೆ. ನಿಜವಾಗಿಯೂ ನನ್ನ ಪ್ರೀತಿ ಆಗಿದ್ರೆ ನೀವೇ ಬಂದು ಮಾತಾಡಿಸ್ತೀರಾ ಅನ್ನೋ ಮೈಂಡಲ್ಲೂ ಕೂಡ ನಿಮ್ಮ ಪರ್ಸನ್ ಇದ್ದಾರೆ. ಅವರೇ ಬಂದು ಮಾತಾಡಿಸ್ತಾರೆ. ಮತ್ತು ಇಲ್ಲಿ ಕೆಲವರಲ್ಲಿ ಈಗೋ ಇದೆ, ಈಗೋಯಿಂದನೂ ಕೂಡ ತುಂಬ ಸ್ಟಕ್ಕಲ್ಲಿ ಇದ್ದಾರೆ ಅವರು, ತುಂಬ ಸ್ಟಕ್ ಎನರ್ಜಿಲಿ ಇದ್ದಾರೆ. ನಿಮ್ಮ ಹೃದಯದಲ್ಲಿ ನಾನು ಇದೀನ ಅನ್ನೋದ್ರ ಬಗ್ಗೆ ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ವ್ಯಕ್ತಿ ನಿಮ್ಮ ಹೃದಯದಲ್ಲಿ ನಾವು ಇದೀವಾ, ಇದೀನ ನಾನು ಅನ್ನೋದ್ರ ಬಗ್ಗೆ ಚಿಂತೆ ಇದೆ ಅವರಿಗೆ. ಇಲ್ಲಿ ಒಂದು ಕಾರ್ಮಿಕ್ ರಿಲೇಷನ್ಶಿಪ್ ಕೂಡ ಕಾಣಿಸ್ತಾ ಇರುವಂಥದ್ದು. ಅವರು ವೆಯ್ಟ್ ಮಾಡ್ತಿದ್ದಾರೆ, ನೀವೇ ಬರ್ತೀರಾ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಅವ್ರ ಚಿಂತೆಯಲ್ಲಿ ಇದ್ದಾರೆ, ಬರ್ತಾರೆ ಬರ್ತಾರೆ. ನಿಜವಾಗಿಯೂ ಇದು ನಾವು ನಂಬಿರುವಂಥ ಪ್ರೀತಿ ಇರೋದ್ರಿಂದ ಅವ್ರು ವಾಪಸ್ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾನೆ ಇರುವಂಥದ್ದು. ತುಂಬ ಕೆಲವರು ಕೋಪದಲ್ಲಿ ಇರುವಂಥದ್ದು ಇದೆ. ಇಲ್ಲಿ ಚಿಂತೆ ಮಾಡೋದ್ರ ಜೊತೆಗೆ ಕೋಪನೂ ಕೂಡ ಮಾಡ್ಕೊಡ್ತಾ ಇರ್ಬೋದು. ನಿಮ್ಮನ್ನು ತುಂಬಾ ಇಷ್ಟಪಡ್ತಾ ಇರುವಂಥ ವ್ಯಕ್ತಿಗಳು ಅವರು. ಯಾರೆಲ್ಲ ಚಿಂತೆ ಮಾಡ್ತಾ ಇದ್ದಾರೆ ಅವರು ನಿಮ್ಮ ಪರ್ಸನ್ ತುಂಬಾ ನಿಮ್ಮನ್ನು ಇಷ್ಟಪಡ್ತಾರೆ, ತುಂಬಾ ಲವ್ ಮಾಡುವಂಥದ್ದು. ನಿಮ್ಮನ್ನು ಬಿಟ್ಟರೆ ಬೇರೆ ಎಲ್ಲೂ ಕೂಡ ಅವ್ರ ಮೈಂಡ್ ಇಲ್ಲ. ಇಲ್ಲಿ ಯಾರೆಲ್ಲ ಚಿಂತೆ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದಾರೆ, ಅವರು ನಿಮ್ಮನ್ನೇ ತುಂಬಾ ಪ್ರೀತಿ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಕೆಲವ್ರ ಜೀವನದಲ್ಲಿ ಇಲ್ಲಿ ಕೆಲವ್ರ ಜೀವನದಲ್ಲಿ ಅವ್ರ ಚಿಂತೆ ಏನಂದರೆ, ನನ್ನನ್ನು ಬಿಟ್ಟು ಹೋಗ್ಬಿಡ್ತಾರೆ, ನನ್ನ ಜೀವನಕ್ಕೆ ಒಂದು ಬೆಳಕು ಸಿಗೋದಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅವ್ರು ಬರಬೇಕು ಅಂತ ಅಂದ್ಕೊಂಡ್ರೂ ಕೂಡ ಅಲ್ಲಿ ಅವರ ಈಗೋ ಕಾಡ್ತಾ ಇರ್ಬೋದು. ಅದರಿಂದ ಅವರಿಗೆ ಕಣ್ಣೀರು ಹಾಕ್ತಾ ಇದ್ದಾರೆ, ನಾನು ಹೋಗೋದಕ್ಕೂ ಆಗ್ತಾ ಇಲ್ಲ ಅಂತ. ನಿಮ್ಮ ಪರ್ಸನ್ ಚಿಂತೆ ಏನಂದರೆ, ನೀವು ಮಾತಾಡ್ಸ್ತಿಲ್ಲ ಅಂದರೆ ತುಂಬ ಸ್ಟಕ್ ಆಗಿಬಿಡುವಂಥದ್ದು. ಅವ್ರ ಚಿಂತೆಯಲ್ಲಿ ಇದ್ದಾರೆ ಅಂದರೆ ಏನು ಮಾಡಬೇಕು ಅಂತ ಗೊತ್ತಾಗದೇನೂ ಕೂಡ ಸುಮ್ಮನೆ ಆಗಿಬಿಡುವಂಥದ್ದು. ಮುಂದೆ ಮೂವ್ ಆನ್ ಆಗೋದು ಕಡಿಮೆ. ಅವರು ತುಂಬ ಸ್ಟ್ರೆಸ್ ಆಗಿ ಇದ್ದಾರೆ. ನಿಮ್ಮ ಕಡೆನೂ ಕೂಡ ಪ್ರೀತಿ ಬರಲಿ, ನಿಮ್ಮ ಕಡೆಯಿಂದನೂ ಕೂಡ ಪ್ರೀತಿ ತೋರಿಸ್ಲಿ ಅನ್ನೋ ಚಿಂತೆಯಲ್ಲಿ ಇದ್ದಾರೆ ಅವರು. ಅವರು ಯೋಚನೆನ ಮಾಡ್ತಾ ಇರುವಂಥದ್ದು ನಿಮ್ಮ ಕಡೆಯಿಂದನೂ ಕೂಡ ಪ್ರೀತಿ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ನೀವು ಬಂದು ಅವರಿಗೆ ಮಾತಾಡಿಸ್ಬೇಕು, ನೀವೇ ಬಂದು ಅವರಿಗೆ ಪ್ರೀತಿನ ತೋರಿಸ್ಬೇಕು ಅನ್ನೋ ವ್ಯಕ್ತಿಗಳು ನಿಮ್ಮ ಪರ್ಸನ್ ಆಗಿರ್ತಾರೆ. ನಿಮ್ಮಿಬ್ಬರ ಮಧ್ಯ ಇಲ್ಲಿ ಯಾರೋ ಬಂದಿರ್ಬೋದು, ಅದು ಅವ್ರಿಗೆ ಗೊತ್ತಾಗಿದೆ. ಕೆಲವು ಪರ್ಸನ್ಗೆ ಚಿಂತೆ ಅಂದರೆ ಇಲ್ಲಿ ಬೇರೆ ವ್ಯಕ್ತಿಗಳಿಗೆ ಗೊತ್ತಾಗಿರ್ಬೋದು, ಆ ವ್ಯಕ್ತಿಗಳಿಂದ ಏನೋ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂತಲೂ ಇದೆ. ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಯಾರೋ ಇಲ್ಲಿ ಬಂದಿದ್ದಾರೆ ಅಂತ ಅವ್ರ ಮೈಂಡಲ್ಲಿ ಆಲ್ರೆಡಿ ಬಂದಿದೆ. ಅದರಿಂದ ನೀವು ರಾಂಗ್ ಇನ್ಫಾರ್ಮೇಷನ್ ತೊಗೊಂಡಿದ್ದೀರ ಕೆಲವರು ಅಂತಲೂ ಇದೆ. ಇಲ್ಲಿ ರಾಂಗ್ ಇನ್ಫಾರ್ಮೇಷನ್ ನಿಮ್ಮ ಜೀವನಕ್ಕೆ ಬಂದಿರ್ಬೋದು. ಇಲ್ಲಿ ಅವರು ನಿಮ್ಮನ್ನು ಬಿಟ್ಟು ಬೇರೆಯವ್ರ ಜೊತೆ ಇರೋದನ್ನು ನೋಡೋದಕ್ಕೂ ಕೂಡ ಅವ್ರಿಗೆ ಆಗೋದಿಲ್ಲ. ಅವರ ಚಿಂತೆ ಅಂದರೆ ಅದು ಆಗಿರುತ್ತೆ. ನಿಮ್ಮ ಪರ್ಸನ್ ನೀವು ಬೇರೆಯವ್ರ ಜೊತೆ ಇದ್ದೀರಾ ಅಂದರೂ ಕೂಡ ಅದನ್ನು ಸಹಿಸ್ಕೊಳ್ಳೋದಕ್ಕೆ ಆಗೋಲ್ಲ, ಅವ್ರಿಗೆ ತುಂಬ ಕಷ್ಟ ಆಗ್ಬೋದು. ನೀವು ಅವರನ್ನು ಬಿಟ್ಟು ಈಗ ಸದ್ಯಕ್ಕೆ ಅವ್ರು ನಿಮ್ಮನ್ನು ಮಾತಾಡಿಸ್ತಿಲ್ಲ, ಆದರೆ ಅವರು ಕೆಲವರಲ್ಲಿ ಅವರೇ ಬಂದು ಮಾತಾಡಿಸ್ಲಿ ಅನ್ನೋ ಈಗೋ ಇರ್ಬೋದು. ಬಟ್ ಇನ್ನು ಕೆಲವ್ರ ಮೈಂಡಲ್ಲಿ ಇವಾಗ ನನ್ನ ಜೊತೆ ಮಾತಾಡ್ತಿಲ್ಲ ಅಂದರೆ ಬೇರೆ ಯಾರೋ ಜೊತೆ ಕನೆಕ್ಟ್ ಆಗಿರ್ಬೋದಾ ಅವರು ಅಂತಲೂ ಸ್ಟಕ್ಕಲ್ಲಿ ಇದ್ದಾರೆ ಅವರು, ಯೋಚನೆ ಮಾಡ್ತಾ ಇರುವಂಥದ್ದು. ತುಂಬ ಪ್ರೀತಿನ ಇಟ್ಕೊಂಡಿರುವಂಥದ್ದು ನಿಮ್ಮ ಮೇಲೆ, ತುಂಬಾ ಅಂದರೆ ತುಂಬ ಪ್ರೀತಿನ ನಿಮ್ಮ ಮೇಲೆ ಇಟ್ಕೊಂಡಿರುವಂಥದ್ದು. ನಿಮ್ಮನ್ನು ಬಿಟ್ಟು ಬೇರೆ ಎಲ್ಲೂ ಅವರು ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಅವರನ್ನು ಮಿಸ್ ಮಾಡ್ಕೋತಾ ಇದ್ದೀರಾ ಅಂತ ಯೋಚನೆನ ಮಾಡ್ತಾ ಇದ್ದಾರೆ ಅವರು. ಮಿಸ್ ಮಾಡ್ಕೋತೀರಾ ನೀವು.
ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಇಲ್ಲಿ ಹಾರ್ಟ್ ಬಂದಿದೆ, ಹಾರ್ಟ್ ಶೇಪ್ ಕಾಣಿಸ್ತಾ ಇರ್ಬೋದು. ತುಂಬ ಪ್ರೀತಿನ ನಿಮ್ಮ ಮೇಲೆ ಇಟ್ಕೊಂಡಿರುವಂಥದ್ದು, ಅದಕ್ಕಾಗಿಯೇ ಇಷ್ಟು ನೋವುಗಳನ್ನು ಅವರು ತಿಂತಾ ಇರುವಂಥದ್ದು, ನೋವಲ್ಲಿ ಇರುವ ತುಂಬ ನಿಮ್ಮನ್ನು ಮಿಸ್ ಮಾಡ್ಕೊಳ್ಳುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅವರ ಮನಸ್ಸಿನಲ್ಲಿ ಏನು ಓಡ್ತಾ ಇದೆ ಅಂತ ನೋಡೋಣ. ನಿಮ್ಮ ಪರ್ಸನ್ ಮನಸ್ಸಿನಲ್ಲಿ ಏನಿದೆ, ಅವರ ಮೈಂಡಲ್ಲಿ ಏನಿದೆ ಅಂತ ನೋಡೋಣ ಅಂತ. ಯಾವಾಗಲೂ ನಿಮ್ಮ ಜೊತೆನೇ ಇರಬೇಕು, ಯಾವಾಗಲೂ ನಿಮ್ಮನ್ನು ನೋಡಬೇಕು ಅಂತ ಮೈಂಡಲ್ಲಿ ಇದ್ದಾರೆ. ತುಂಬ ಕ್ಯೂಟ್ ನೀನು ಅಂತ ಅವರ ಮನಸ್ಸಲ್ಲಿ ಇರುವಂಥದ್ದು. ತುಂಬ ಕ್ಯೂಟ್ ನೀನು, ತುಂಬ ಪೇಯ್ನ್ ಆಗ್ತಿದೆ, ಪೇಯ್ನ್ ಆಗ್ತಿದೆ ನನಗೆ ಅಂತ ಹೇಳ್ತಾ ಇದ್ದಾರೆ ಅವರ ಮನಸ್ಸಲ್ಲಿ. ಅವರ ಲೈಫಲ್ಲಿ ತುಂಬ ಸ್ಪೆಷಲ್ ಆಗಿರುವಂಥ ವ್ಯಕ್ತಿಗಳು ಅಂದರೆ ನೀವೇನೆ, ತುಂಬ ಸ್ಪೆಷಲ್ ವ್ಯಕ್ತಿಗಳು ನೀವಾಗಿರ್ತೀರಾ ಅಂತಲೂ ಇದೆ. ನನ್ನ ಜೀವನಕ್ಕೆ ಒಂದು ಸ್ಪೆಷಲ್ ವ್ಯಕ್ತಿಗಳು ಆಗಿ ಬಂದಿರ್ಬೋದು, ಫ್ರೆಂಡ್ಸ್ ಆಗಿ ನಂತರ ಒಂದು ಲೈಫಿಗೆ ಒಂದು ಲವ್ ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಸಾರಿ, ಫ್ರೆಂಡ್ಸ್ ಆಗಿ ಅವರ ಜೀವನಕ್ಕೆ ಬಂದು ನಂತರ ನಿಮ್ಮ ಲೈಫ್ಗೆ ಬಂದಿರುವಂಥದ್ದು, ಸ್ಪೆಷಲ್ ಆಗಿ ಬಂದಿರುವಂಥದ್ದು. ಟೇಕ್ ಕೇರ್, ಹುಷಾರಾಗಿ ಇರುವಂತನೂ ಕೂಡ ಅವರ ಮೈಂಡಲ್ಲಿ ಇದೆ. ನಿಮ್ಮ ವಾಯ್ಸ್ ಸೌಂಡನ್ನು ತುಂಬಾ ಇಷ್ಟಪಡುವಂಥವರಾಗಿರ್ತಾರೆ ಅವ್ರ ಮೈಂಡಲ್ಲಿ ಇರುವಂಥದ್ದು. ನಿನ್ನ ವಾಯ್ಸ್ ಮಿಸ್ ಮಾಡ್ಕೋತಾ ಇದ್ದೀನಿ ನಾನು, ಗುಡ್ ಹಾರ್ಟ್ ಇರುವಂಥ ವ್ಯಕ್ತಿಗಳು ನೀವು ಅಂತ ಅವ್ರ ಮೈಂಡಲ್ಲಿ ಇದೆ. ಗುಡ್ ಹಾರ್ಟ್ ಇದೆ, ಗುಡ್ ಹಾರ್ಟ್ ಇರುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ನೀವು ಕೂಡ ಅವರಾಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡುವಂಥವ್ರು ಅವ್ರ ಮೈಂಡಲ್ಲಿ ಇರೋದು. ಅವ್ರು ಹೇಗಿದ್ದಾರೋ ಅದೇ ಥರ ನೀವು ಇರಬೇಕು, ಅವರಾಗಿ ನೀವಿರಬೇಕು. ಅಂದರೆ ನೀವಿಬ್ಬರೂ ಕೂಡ ಒಂದು ಎರಡು ದೇಹ ಒಂದು ಆತ್ಮ ಥರ ಇರಬೇಕು. ಕಂಪ್ಲೀಟಾಗಿ ನೀವು ಅವರವರೇ ಆಗಿರಬೇಕು. ಬೇರೆಯವ್ರ ಹತ್ರ ಶೇರ್ ಮಾಡೋದು, ಬೇರೆಯವ್ರ ಹತ್ರ ಮಾತಾಡೋದು, ಬೇರೆಯವ್ರ ಹತ್ರ ಅವರನ್ನು ನಿಮ್ಮನ್ನು ನೋಡೋದಕ್ಕೆ ಇಷ್ಟಪಡೋದಿಲ್ಲ, ಅವ್ರಿಗೆ ಇಷ್ಟ ಆಗೋದಿಲ್ಲ. ಇಲ್ಲೂ ಕೂಡ ಅದೇ ಬಂದಿತ್ತು, ಇದರಲ್ಲೂ ಕೂಡ ಅದೇ ಬಂದಿದೆ. ಅವರು ನಿಮ್ಮನ್ನು ಕಂಪ್ಲೀಟಾಗಿ ಅವರಾಗಿರಬೇಕು ನೀವು ಅಂತ ಅವ್ರು ಯೋಚನೆ ಮಾಡ್ತಾರೆ. ಅವ್ರ ಮನಸ್ಸಲ್ಲಿ, ಅವರ ಹಾರ್ಟಲ್ಲಿ ಯಾವಾಗಲೂ ನೀವು ಇದೇ ಇರ್ತೀರಾ ಅಂತಲೂ ಇರುವಂಥದ್ದು.
ನಾವಿಬ್ಬರು ಸೋಲ್ಮೇಟ್ ಇದ್ದೀವಿ, ನಾವಿಬ್ಬರು ಸೋಲ್ಮೇಟ್ ಇದ್ದೀವಿ, ಏನೇ ಆದ್ರೂ ಕೂಡ ದೂರ ಆಗೋದಿಲ್ಲ ಅಂತ ಅವರ ಮೈಂಡಲ್ಲಿ ಇರುವಂಥದ್ದು. ನಾವಿಬ್ಬರು ಸೋಲ್ಮೇಟ್, ನಾನು ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ದೀನಿ, ನಾವಿಬ್ಬರು ಸೋಲ್ಮೇಟ್ ಇರೋದ್ರಿಂದ, ನಾನು ಸ್ಟ್ರಾಂಗ್ ಪರ್ಸನ್ ಇರೋದ್ರಿಂದ ನೀನು ಏನೇ ಮಾಡಿದ್ರೂ ಕೂಡ, ನೀನು ನನ್ನನ್ನು ದೂರ ತಳ್ಳಿದ್ರೂ ಕೂಡ ನಾನು ನಿನ್ನ ಜೀವನಕ್ಕೆ ವಾಪಸ್ ಬರ್ತೀನಿ ಅಂತ ಅವರ ಮೈಂಡಲ್ಲಿ ಇರುವಂಥದ್ದು. ನೀವು ಯಾವಾಗಲೂ ಕೂಡ ಅವ್ರಿಗೆ ಸ್ಪೆಷಲ್ ಆಗಿರುವಂಥ ವ್ಯಕ್ತಿಗಳೇ ಆಗಿರ್ತೀರ, ತುಂಬ ಸ್ಪೆಷಲ್ಲಾಗಿ ಇರ್ತೀರ ನೀವು. ಯಾವಾಗಲೂ ಒಂದು ಸ್ಪೆಷಲ್ ಲೆವೆಲಲ್ಲಿ ನಿಮ್ಮನ್ನ ಇಡ್ತಾರೆ ಅಂತ ಬಂದಿರುವಂಥದ್ದು. ಇಲ್ಲಿ ತುಂಬ ನಿಮ್ಮ ವಾಯ್ಸನ್ನು ಮಿಸ್ ಮಾಡ್ಕೋತಾ ಇದ್ದಾರೆ. ನೀವು ತುಂಬ ಕ್ಯೂಟ್ ಆಗಿರೋದನ್ನು ಅವರು ಮಿಸ್ ಮಾಡ್ಕೊಳ್ಳುವಂಥದ್ದು ನಿಮ್ಮ ಮೈಂಡಲ್ಲಿ ಇರುವಂಥದ್ದು ನಿಮ್ಮ ವಾಯ್ಸ್. ಮತ್ತು ನೀವು ತುಂಬ ಹುಷಾರಾಗಿರಿ, ತುಂಬ ಒಳ್ಳೆ ಮನಸ್ಸಿರುವಂಥ ವ್ಯಕ್ತಿಗಳು ನೀವು ಅಂತ ಯೋಚನೆ ಮಾಡ್ತಾ ಇರುವಂಥದ್ದು. ಯಾವಾಗಲೂ ಅವ್ರ ಥರನೇ ಅವರಾಗೇ ಇರಬೇಕು ಅಂತ ಯೋಚನೆ ಮಾಡ್ತಾರೆ. ನಾವಿಬ್ಬರು ಸೋಲ್ಮೇಟ್ ಇದ್ದೀವಿ ಅಂತಲೂ ಕೂಡ ಅವರು ಯೋಚನೆ ಮಾಡ್ತಾರೆ. ತುಂಬ ಸ್ಪೆಷಲ್ ಆಗಿರುವಂಥ ವ್ಯಕ್ತಿಗಳು ಕೂಡ ನೀವು ಅಂತ, ಸಾರಿ, ನೀವು ಅಂತ ಅವರು ಯೋಚನೆನ ಮಾಡ್ತಾ ಇದ್ದಾರೆ. Thank you so much ಎಲ್ಲರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ಎಲ್ಲರಿಗೂ ಒಳ್ಳೆಯದಾಗಲಿ. ತುಂಬ thanks.